ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ. ಓಕೆನಾ? ನಿಮ್ಮ ಅಧ್ಯಕ್ಷ ಯಾರಪ್ಪ? ಕಾರ್ಯದರ್ಶಿ ಯಾರು? ಬಣ್ಣ ಅವ್ರು ಹಾಲು ಹಾಕ್ತಾರೆ.
ನಮ್ಮ ದೇವಸ್ಥಾನಕ್ಕೆ, ಶ್ರೀ ಪಾಂಡುರಂಗ ಸ್ವಾಮಿ ದೇವಸ್ಥಾನಕ್ಕೆ ಮುಖ್ಯ ರಸ್ತೆಯಿಂದ ಒಂದು ರಸ್ತೆ ಕಾಮಗಾರಿ ಗುದ್ದಲಿ ಪೂಜೆಗೆ ಇವತ್ತು ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ನಿತ್ಯ ಶಾಸಕರು ಹೇಳ್ತೀನಿ ಅಂದರೆ, ಇತ್ತೀಚೆಗೆ ದ್ಯಾಪಸಂದ್ರ ಗ್ರಾಮಸ್ಥರು ಇತ್ತೀಚೆಗೆ ನಿತ್ಯ ಶಾಸಕ ಅಂತ ಒಂದು ಬಿರುದನ್ನು ಕೊಟ್ಟು ಸನ್ಮಾನಿಸಿದ್ರು. ಅದು ಭಾಳ ಸೂಕ್ತ ಅಂತ ಅನಿಸುತ್ತೆ. ಯಾಕೆಂತಂದರೆ ನಾವಿವತ್ತು ನೋಡ್ತಾ ಇದ್ದೀವಿ, ಪ್ರತಿದಿನ ಒಂದಲ್ಲ ಒಂದು ಕಾಮಗಾರಿ ಗುದ್ಲಿ ಪೂಜೆ ಆಗ್ಬೋದು, ಶಂಕುಸ್ಥಾಪನೆ ಆಗ್ಬೋದು, ಅತ್ಯಂತ ಚಟುವಟಿಕೆಯಿಂದ ಕ್ಷೇತ್ರ ಪೂರ್ತಿ ಒಂದು ಕಾಮಗಾರಿಗೆ ಚಾಲನೆ ಕೊಡ್ತಾ ಬಂದಿದ್ದಾರೆ. ಅವ್ರಿಗೆ ನಿತ್ಯ ಶಾಸಕ ಅನ್ನೋದು ಬಿರುದು ಭಾಳ ಸೂಕ್ತ ಅಂತ ಹೇಳ್ತಾ, ನಮ್ಮ ಭಾವಸಾರ ಕ್ಷತ್ರಿಯ ಸಮಾಜದ ವತಿಯಿಂದ ಇವತ್ತು ಗುದ್ಲಿ ಪೂಜೆ ನಡೆಸ್ಕೊಟ್ಟಿದ್ರಣ್ಣ. ಅತ್ಯಂತ ಶೀಘ್ರವಾಗಿ ಕಾಮಗಾರಿ ಮುಗಿದ ನಂತರ ನೀವೇ ಬಂದು ಉದ್ಘಾಟನೆ ಮಾಡಿಕೊಟ್ಟು ಮುಂದಿನ ಎಲ್ಲ ಸಮಾಜದ ಒಳಿತಿಗಾಗಿ ತಾವು ನಮ್ಮ ಬೆಂಬಲವಾಗಿ ನಿಂತ್ಕೋಬೇಕು ಅಂತ ವಿನಂತಿಸ್ಕೊಳ್ತಾ, ಸಮಾಜದ ವತಿಯಿಂದ ಇವತ್ತು ಪುಷ್ಪಮಾಲೆ. ಏನು ನಮ್ಮ ಸಮಾಜದ ಭಾಳ ದಶಕಗಳ ಕನಸಾಗಿತ್ತು ಮುಖ್ಯ ರಸ್ತೆಯಿಂದ, ಯಾಕೆಂದರೆ ದೇವಸ್ಥಾನ ಇದೆ, ಆ ದೇವಸ್ಥಾನ ಭಾಳಷ್ಟು ಜನಕ್ಕೆ ಕಾಣ್ತಾ ಇರಲಿಲ್ಲ. ನಮ್ಮ ಸಮಾಜದ ಕನಸಾಗಿತ್ತು ಮುಖ್ಯ ರಸ್ತೆಯಲ್ಲಿ ಒಂದು ಮಹಾದ್ವಾರ ನಿರ್ಮಿಸಿ ಆ ಮುಖ್ಯ ರಸ್ತೆಯಿಂದ ದೇವಸ್ಥಾನಕ್ಕೆ ಒಂದು ರಸ್ತೆ ನಿರ್ಮಿಸಬೇಕು ಅಂತ MLA ಸಾಹೇಬರು ನಮ್ಮ ಕಾರ್ಯಕ್ರಮಕ್ಕೆ ಬಂದಾಗ ವಿನಂತಿ ಮಾಡಿದ್ವು. ಕೂಡಲೇ ಆದಷ್ಟು ಶೀಘ್ರ ಅವರ ಶಾಸಕರ ಅನುದಾನದಲ್ಲಿ ಅನುದಾನ ಬಿಡುಗಡೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಬಂದು ಗುದ್ಲಿ ಪೂಜೆ ನೀಡಿರ್ತಾರೆ. ಅವರಿಗೆ ನಮ್ಮ ಸಮಸ್ತ ಸಮಾಜ ಸದಸ್ಯರ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದ ಅಂತ ತಿಳಿಸ್ತಾ, ನಮ್ಮ ಸಮಾಜಕ್ಕೆ ಇದೇ ರೀತಿ ಯಾವಾಗಲೂ ಬೆಂಬಲವಾಗಿ ನಿಂತ್ಕೊಳ್ಳಿ ಅಂತ ಮಾನ್ಯ ಶಾಸಕರಿಗೆ ವಿನಂತಿಸ್ಕೊಳ್ತಾ ಇದ್ದೀನಿ.
ನಿಮ್ಮ ಹೆಸರು ಸರ್?
ಹರ್ಷ ಪೇಟ್ಕರ್ ಅಂತ.
ರೆಡಿ.
ಮಾನ್ಯ ಮಂಡ್ಯ ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರು ಪಾಂಡುರಂಗ ಸ್ವಾಮಿ ದೇವಸ್ಥಾನಕ್ಕೆ ರಸ್ತೆ ಕಾಮಗಾರಿಗೆ ತಮ್ಮ ನಿಧಿಯಿಂದ ಅನುದಾನ ನೀಡಿರುತ್ತಾರೆ. ಅವರಿಗೆ ನಮ್ಮ ಸಮಾಜದ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇವೆ.